ಇದೆಂಥ ಪ್ರೀತಿ ಗುರು, ಇದೊಂಥರ ಪ್ರೀತಿ. ಇವಳ ಹೆಸರು ಶ್ರುತಿ, ನಮ್ಮ ಕತೆಯ ಹೀರೋಯಿನು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ತುಂಬಾ ಟ್ಯಾಲೆಂಟೆಡು, ಸುಸಂಸ್ಕೃತೆ, ಭಾಳನೇ ಒಳ್ಳೆಯವಳು. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ದೇವ್ರಂಥ ಮನುಷ್ಯಳು. ಇವಳಿಗೆ ಅವಳ ಸ್ಕೂಲು, ಆ ಮಕ್ಕಳು ಮತ್ತು ಸಂತೂನೇ ಪ್ರಪಂಚ. ಈ ಸಂತು ಯಾರು ಅಂತ ಯೋಚನೆ ಮಾಡ್ತಿರ್ಬೇಕಲ್ಲ ನೀವು. ಅವಳ ಪ್ರಾಣ. ಅಯ್ಯಯ್ಯೋ, ಇದನ್ನು ನಾನು ಹೇಳಲ್ಲ, ಅವಳೇ ಹೇಳ್ತಿರ್ತಾಳೆ. ಈ ಸಂತುನೋ ಈ ಕತೆಯ ಹೀರೋ. ಅಲ್ಲಲ್ಲಲ್ಲ ವಿಲನು. ಅಲ್ಲಲ್ಲಲ್ಲ ರೀ ಹೀರೋ. ಅಯ್ಯೋ ನೀವೇ ನೋಡ್ಕೊಂಬಿಡಿ. ಈ ಸಂತು ಮಾಡೋ ಕೆಲಸ ಇಲ್ದಿರೋ, ಲೈಫಲ್ಲಿ ಗುರಿ ಇಲ್ದಿರೋ, ಜಗತ್ತಲ್ಲಿ ಎಲ್ಲ ಚಟಗಳನ್ನು ಮಾಡೋ ಒಬ್ಬ ಅಬ್ಬೇಪಾರಿ ಹುಡುಗ. ಇವನನ್ನು ಯಾರೂ ನಂಬಲ್ಲ, ಇವಳನ್ನು ಬಿಟ್ಟು. ಇವನನ್ನು ಯಾರೂ ಇಷ್ಟಪಡಲ್ಲ, ಇವಳನ್ನು ಬಿಟ್ಟು. ಇವರಿಬ್ಬರ ಪ್ರೇಮಕತೆ ಯಾವ ರೀತಿ ಸಾಗತ್ತೆ ಅಂತ ನೋಡ್ಕೊಂಬಂದ್ಬಿಡೋಣ.
ಹೃದಯದ ಬಡಿತ ಜೋರಾಗಿದೆ, ಉಸಿರಾಡುವ ಉಸಿರು ಬಿಸಿಯಾಗಿದೆ. ಯಾರೇ ನೀ ಪ್ರೀತಿಯ ಒಲವೇ, ನನ್ನ ಮನಸ್ಸು ಕದ್ದ ಚೆಲುವೆ. ನೋಡುತ್ತಾ ನಿನ್ನ ಮುದ್ದಾದ ನಗುವ ಮರೆತೆ ಹೋದೆ ನಾಯಿ ಜಗವಾ. ನೋಡುತ್ತಾ ನಿನ್ನ ಮುದ್ದಾದ ನಗುವ ಮರೆತೆ ಹೋದೆ ನಾಯಿ ಜಗವಾ.
ಏನಾಯ್ತು?
ಪೆಟ್ರೋಲ್ ಖಾಲಿ ಐತೆ ಅನ್ಸುತ್ತೆ.
ಮತ್ತೀಗೇನು ಮಾಡೋದು?
ಹಲೋ ಅಣ್ಣ. ಹ್ಞೂ ಅಣ್ಣ, ಆಯ್ತಣ್ಣ, ಸಾಯಂಕಾಲ ತಂದು ಕೊಡ್ತೀನಿ. ಹ್ಞೂ,
ಏನಾಯ್ತು? ಯಾರದು?
ಏನಿಲ್ಲ.
ಏನಾದರೂ ಸಮಸ್ಯೆನಾ?
ಏನಿಲ್ಲ ಅಂತ ಹೇಳಿದ್ನಲ್ಲ.
ಸಂತು, ಈ ಸಿಗ್ರೇಟ್ಸು ಡ್ರಿಂಕ್ಸು ಎಲ್ಲ ಒಳ್ಳೇದಲ್ಲ, ಪ್ಲೀಸ್ ಬಿಟ್ಬಿಡು. ನಾನು ಅಪ್ಪಾಜಿ ಜೊತೆ ಮಾತಾಡ್ತೀನಿ, ಯಾವುದಾದ್ರೂ ಸಣ್ಣ ಕೆಲಸ ಆದರೂ ಪರವಾಗಿಲ್ಲ, ಪ್ಲೀಸ್ ನೋಡ್ಕೋ. ಈ ಜಗಳ ಗಿಗಳ ಎಲ್ಲ ಮಾಡಕ್ಕೆ ಹೋಗ್ಬೇಡ. ನೀನು ಈ ರೀತಿ ಕೈ ಕಟ್ಕೊಂಡು ಪೊಲೀಸ್ ಸ್ಟೇಷನ್ ನಿಂತ್ಕೊಳ್ಳೋದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ.
ಅದನ್ನೆಲ್ಲ ಬಿಟ್ಟಿನಿ ಅಂತೇಳಿ ಮೊದಲೇ ಹೇಳಿನಲ್ಲ, ವಾಪಸ್ ವಾಪಸ್ ಯಾಕೆ ಅದನ್ನೇ ನೆನಪಿಸ್ತಿ?
ಸಾರಿ ಸಾರಿ, ನೋಡಿಲ್ಲಿ ನಂಗೆ ನೀನು ಬೇಕು, ನೀನು ಖುಷಿಯಾಗಿರಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನೀನು ಯಾವತ್ತೂ ನನ್ನ ಜೊತೆಗಿರು.
ಹಾಗಾದ್ರೆ ಯಾವ್ದಿರಲಿ
ಯಾವ್ದಿರಲಿ ಅಂದರೆ?
ಅಂದರೆ ಗಂಡ್ಪಾಪುನ ಹೆಣ್ಪಾಪುನ?
ಕುರುಡಾದ ನನ್ನ ಮನಕ್ಕೆ ಬೆಳಕಾಗಿ ಬಾನಿ, ಬರಡಾದ ನನ್ನ ಮನಕ್ಕೆ ಮಳೆಯಾಗಿ ಬಾನಿ. ಯಾರಲ್ಲೂ ನಾನಿನ್ನ ನೋಡೆನು, ನೀ ತಂದ ಪ್ರೀತಿಗೆ ಕಾರಣವೇನು? ಕುರುಡಾದ ನನ್ನ ಮನಕ್ಕೆ ಬೆಳಕಾಗಿ ಬಾನಿ, ಬರಡಾದ ನನ್ನ ಮನಕ್ಕೆ ಮಳೆಯಾಗಿ ಬಾನಿ. ಯಾರಲ್ಲೂ ನಾನಿನ್ನ ನೋಡೆನು, ನೀ ತಂದ ಪ್ರೀತಿಗೆ ಕಾರಣವೇನು? ನಿನ್ನ ಮೇಲಿರೋ ಪ್ರೀತಿ ಎಂದಿಗೂ ಸಾಯಲ್ಲ, ಆ ಪ್ರೀತಿ ಇನ್ನೊಬ್ಬರ ಮೇಲೆ ಹುಟ್ಟಲ್ಲ. ನಿನ್ನ ಮೇಲಿರೋ ಪ್ರೀತಿ ಎಂದಿಗೂ ಸಾಯಲ್ಲ, ಆ ಪ್ರೀತಿ ಇನ್ನೊಬ್ಬರ ಮೇಲೆ ಹುಟ್ಟಲ್ಲ. ನಿನ್ನ ಹೃದಯದ ಬಡಿತ ನಾನಾಗುವ ಆಸೆ, ನಿನ್ನ ಉಸಿರಿನ ಕಣವು ನಾನಾಗುವ ಆಸೆ, ನಿನ್ನ ಪ್ರೀತಿಗೆ ಮುತ್ತಾಗುವ ಆಸೆ, ನಿನ್ನ ಕೈಯಲ್ಲಿ ತುತ್ತಾಗುವ ಆಸೆ, ನಿನ್ನ ಹೃದಯದ ಬಡಿತ ನಾನಾಗುವ ಆಸೆ, ನಿನ್ನ ಉಸಿರಿನ ಕಣವು ನಾನಾಗುವ ಆಸೆ, ನಿನ್ನ ಪ್ರೀತಿಗೆ ಮುತ್ತಾಗುವ ಆಸೆ, ನಿನ್ನ ಕೈಯಲ್ಲಿ ತುತ್ತಾಗುವ ಆಸೆ, ನಿನ್ನ ಮೂಗಿಗೆ ನತ್ತು ನಾನಾಗೋ ಆಸೆ, ನಿನ್ನ ಮುಖದಲ್ಲಿ ನಗುವಾಗೋ ಆಸೆ, ನಿನ್ನ ಮೂಗಿಗೆ ನತ್ತು ನಾನಾಗೋ ಆಸೆ, ನಿನ್ನ ಮುಖದಲ್ಲಿ ನಗುವಾಗೋ ಆಸೆ.
ಅಣ್ಣ ಕರೆಯತ್ತಾನ,
ಸಂಜೆಗೆ ಬರ್ತೀನಿ ಹೋಗು.
ಫೋನ್ ಮಾಡ್ತೇನೆ, ಇಲ್ಲೇ ಬರ್ತಾನ ನೋಡಿ ಮತ್ತೆ.
ಕಿಮ್ಮತ್ತಿಲ್ಲ, ಫೋನ್ ಅದು ಮಾಡ್ರೆ ರಿಸೀವ್ ಮಾಡೋಕ್ಕಾಗಲ್ಲ.
ಅದನ್ನೇ ಅಡ್ಜಸ್ಟ್ ಮಾಡತ್ತೀನಿ, ತಂದು ಕೊಡ್ತೀನಿ ಅಣ್ಣ.
ಫೋನ್ ಎಲ್ಲಿತ್ತು ನಿಂದ?
ಕಳ್ದೈತಣ್ಣ.
ಏಯ್, ನಾಲ್ಕು ತಿಂಗಳಾತು ಕ್ರಿಕೆಟ್ ಮುಗ್ದ, ಬೆಟ್ಟಿಂಗ್ ಯಾವಾರ ಗೊತ್ತೈತೆ ನಿನಗೆ? ಹಾಂ, ಆಕಿ ಯಾವಕಿನೋ ಹುಡುಗಿನ ಗಾಡಿ ಮ್ಯಾಗ ತೊಗೊಂಡು ತಿರ್ಗಾಡ್ತಿ, ರೊಕ್ಕ ಕೊಡೋದು ಗೊತ್ತಾಗಲ್ಲ.
ಅಣ್ಣ ಭಾರಿ ಪಿಗರಣ ಅದ.
ಏ
ಈ ಕುತ್ತ ಚಾಪ್ ನಮಗೆ ಹೆಂಗೆ ಬೆತ್ತೆ ಅಂಬಲ್.
ಏ ಅದನ್ನ ಇಲ್ಲಿ ಕರ್ಕೊಂಡು ಬಾರು, ರೊಕ್ಕ ಎಲ್ಲ ಮನ್ನಾ ಮಾಡಿಬಿಡುನು.
ಏ ಏ ಕನಸು ಕಾಣಬೇಡು.
ನಾಳೆ ಬಂದು ರೊಕ್ಕ ಕೊಡ್ತೀನಿ.
ಹಾಂ,
ನಾಳೆ ಬಂದು ರೊಕ್ಕ ಕೊಡ್ತೀನಿ.
ಕೊಡ್ಲಿಲ್ಲ ಅಂದ್ರೆ?
ನಾಳೆ ಬಂದು ರೊಕ್ಕ ಕೊಡ್ತೀನಿ.
ಏನು ಅರ್ಜೆಂಟ್ ಕರ್ದಲ್ಲ?
ನನಗೀಗ ಅರ್ಜೆಂಟಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗಿತ್ತು.
ಇಪ್ಪತ್ತೈದು ಸಾವಿರ ನಿಂತ ಜಾಗದಲ್ಲಿ ಎಲ್ಲಿಂದ ತಗೊಂಡು ಬರಲಿ?
ನನಗೀಗ ಅರ್ಜೆಂಟ್ ಐತಿ, ಏನಾದರೂ ಅಡ್ಜಸ್ಟ್ ಮಾಡಿಕೊಡು, ನನಗೆ ಗೊತ್ತಿಲ್ಲ,
ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಅಪ್ಪಾಜಿ ಕೊಟ್ಟಿದ್ದು.
ನಂಗೆ ಕೊಡಂಗಿಲ್ಲ.
ನಿಂಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ, ಆದರೆ ಯಾವುದೇ ರೀತಿ ತಪ್ಪು ಕೆಲಸ ಮಾತ್ರ ಮಾಡಬೇಡ.
ಹ್ಞೂ ಹ್ಞೂ ಬಾಯ್.
ಹಲೋ, ಸ್ವಲ್ಪ ಮಾತಾಡಬೇಕು.
ನೀವು ಸಂತು friend ಅಲ್ವಾ? ಹೇಳಿ ಅಣ್ಣ.
ಅಣ್ಣ ಅಲ್ಲ, ರವಿ. ಆ ಸಂತು ಅದನಲ್ಲ, ಕೆಟ್ಟ ವರ್ಷ ನನ್ನ ಮಗ ಅದಾನ. ಬರೀ ಸಿಗರೇಟ, ಗಾಂಜಾ, ಬೆಟ್ಟಿಂಗ್ ಆಡ್ತಾನೆ, ಬರೇ ಅದ್ರಾಗ ಇರ್ತಾನೆ. ಸುಮ್ಮನೆ ನೀವು ಅವನ ಹಿಂದೆ ಬಿದ್ದ ನಿಮ್ಮ ಜೀವನ ಎದಕ್ಕೆ ಹಾಳು ಮಾಡ್ಕೊಳಕತ್ತೀರಿ ಮೇಡಮ್ರ? ನೀವು ನನ್ನ ಜೋಡಿ ಬರ್ರಿ, ನಿಮ್ಮನ್ನ ರಾಣಿಯಾಗಿ ನೋಡ್ಕೊ. ಹಾಂ, ಹೇ ಸುಮ್ಮ ನೀವ ರೊಕ್ಕ ಖರ್ಚು ಮಾಡಿ ಅವನ ಹಿಂದೆ ಯಾಕೆ ಬಿದ್ದಿರಿ? ನಿಮ್ಗೆ ಎಷ್ಟು ರೊಕ್ಕ ಬೇಕು? ನಾ ಕೊಡ್ತೀನಿ, ನಾ ಕೊಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಬರೇ ಒಂದು ಕ್ವಾರ್ಟರ್ ಕುಡಿಸ್ರೆ ಸಾಕವಂಗ, ಅವನ ನಿನ್ ತಂದನಂತೇಳಿ ಬಿಡ್ತಾನೆ. ನಿನ್ನೆ ರಾತ್ರಿ ನಿಂದು ಅವನದು ಪ್ರೈವೇಟ್ ಫೋಟೋ ತೋರಿಸಿದ್ ನನಗೆ. ಯಪ್ಪಾ, ಅವಾಗಿಂದ ನಿದ್ದಿನ ಹತ್ತಿಲ್ಲ. ಏನು ಆ ಸ್ಟ್ರಕ್ಚರ! ಹ, ನಂಗೆ ನೀ ಬೇಕು, ನಂಗೆ ನೀ ಬೇಕು.
ಹಾ, ಒಂದಲ್ಲ ಒಂದ್ ದಿನ ಮಚ್ಚಕ್ಕೆ ಬೆಲೆ ಕಟ್ಟೆ ಕಟ್ತೇನೆ ನೋಡಕ್ಕೆ. ನಡಿಯೋ, ತಿರ್ಗಿಸ್ ಗಾಡಿ.
ಹಲೋ, ಎಲ್ಲಿದ್ಯಾ? ನಾನು ನಿನ್ನ ಅರ್ಜೆಂಟಾಗಿ ಮೀಟ್ ಮಾಡಬೇಕು, ಬಾ. ನೀನು ಬಾ, ನಾನು ನಿನ್ನ ಮೀಟ್ ಮಾಡಬೇಕು.
ಏನಾಯಿತು? ಏನಾಯ್ತು? ನಮ್ಮ ದೋಸ್ತರು ಬರತ್ತಾರ, ಅಕಸ್ಮಾತ್ ನಾನು ನೋಡಿದ್ರೆ ಕುಡಿಯಾಕ ಕರ್ಕೊಂಡು ಹೋಗ್ತಾರೆ. ನೀನು ಹೇಳಿನಿಲ್ಲ ಕುಡಿದು ಬಿಟ್ಟಿನಿ ಅಂತೇಳಿ. ಅವ್ರು ಬಂದು ನಾನು ಕೇಳಿದ್ರೆ ನಾನು ಇಲ್ಲ ಅಂತೇಳಿ ಇಲ್ಲೇ ಇರ್ತೀನಿ ನಾನು. ಹಾಂ, ಪ್ಲೀಸ್.
ನಿನ್ನೆ ಹೇಳಿದೆ ಏನು ಮಾಡಿದೆ? ಈಗ ನೋಡ್ರಿ ಮೇಡಮರ, ಏನು ಮಾಡಿದ್ರಿ ನಿನ್ನೆ ಹೇಳಿದ್ದ? ಹ, ಇನ್ನೂ ಅವನ ಚಿಂತೆ ಆಗದ ರೀ. ನನ್ನ ಜೋಡಿ ಬರ್ರಿ, ರೊಕ್ಕ ರೂಪಾಯಿ ನಿಮಗೆ ಏನು ಬೇಕು ಎಲ್ಲ. ನಿನ್ನೆ ಯಪ್ಪ ಮೊಬೈಲ್ದೊಳಗಡೆ ಆ ಸ್ಟ್ರಕ್ಚರ, ಏ ಗಪ್ಪ, ನಿನ್ನೆ ಆ ಸ್ಟ್ರಕ್ಚರ್ ನೋಡಿದಾಗಿಂದ ತಲೆ ಕೆಟ್ಟ ಹೋಗೈತೆ ನಾವು. ಏನೋ ಏ ದೋಸ್ತ, ಐದು ಐದು ನಿಮಿಷ ಬರ್ತನ, ಐದು ನಿಮಿಷ ಭೇಟಿ ಹಾಕ ನಿಂಗೆ.
ಏನೂ ಮಾತಾಡ್ಬೇಡ. ಯಾರು ಏನೇ ಅಂದ್ರು ನನ್ಗೇನು ಅನ್ಸ್ತಿರ್ಲಿಲ್ಲ. ಆದ್ರೆ ಇವತ್ತು ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಾ ಇದೆ. ನೀನ್ ಸರಿ ಇಲ್ಲ, ಕುಡಿತ್ಯಾ, ಸಿಗರೇಟ್ ಸೇತ್ಯಾ, ಗಾಂಜಾ ಹೊಡಿತ್ಯಾ, ಉದ್ಯೋಗ ಇಲ್ಲ ಅಂತ ಏನ್ ಹೇಳಿದ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ನೀನಂದ್ರೆ ನಂಗೆ ಅಷ್ಟು ಇಷ್ಟ.
ಈ ಪ್ರೀತಿಸೋರಿಬ್ರು ಭರವಸೆ ಮೇಲೇನೆ ತಾವು ಪ್ರೀತಿಸೋರ್ ಜೊತೆಗೆ ಪ್ರೈವೇಟಾಗಿ ಕಾಲ ಕಳಿಬೇಕು ಅನ್ಕೊಳ್ಳೋದು. ಯಾಕಂದ್ರೆ ಒಬ್ರಿಗೊಬ್ರ ಮೇಲಿರೋ ನಂಬಿಕೆ. ಆದ್ರೆ ಆ ಪ್ರೀತಿಸೋರಿಬ್ರು ಅನಿವಾರ್ಯ ಕಾರಣಗಳಿಂದ ದೂರ ಆದಾಗ ಅಸಮಾಧಾನನೋ ಅಥವಾ ಕೋಪದಿಂದಾನೋ ಪ್ರೈವೇಟ್ ಆಗಿದ್ದಿದ್ದ ಫೋಟೋಗಳನ್ನ ಪೋಸ್ಟ್ ಮಾಡ್ತಾರೆ ಅಥವಾ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಕೇಳಿದ್ದೆ. ಆದ್ರೆ ಅದಿವತ್ತು ನನ್ನ ಲೈಫಲ್ಲೇ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ ಮೇಲೆ ನಾನು ಇಟ್ಟಿದ್ದ ಅಷ್ಟು ನಂಬಿಕೆ. ನಾನೆಂತ ಹುಚ್ಚಿ ಅಲ್ವಾ, ನಿನ್ನಂತವನ್ಗೆ ನಂಬಿಕೆ ಪದದ ಅರ್ಥ ಹೇಳ್ತಾ ಇದ್ದೀನಿ. ನಿಂಗೆ ನನ್ನಿಂದ ಬೇಕಾಗಿದ್ದಿದ್ ಬರೀ ದುಡ್ಡು, ಹಣ ಅಷ್ಟೇ. ಸುಖಕ್ಕೆ ಈ ದೇಹ. ಹೊಡಿಬೇಕಾ? ಬಾ ಹೊಡಿ. ಅಲ್ಲ, ಕ್ವಾರ್ಟರ್ ಕೊಟ್ರೆ ಸಾಕು, ನೀನ್ ನನ್ನನ್ನು ಕರ್ಕೊಂಡೋಗಿ ಅವನ ಹತ್ರ ಬಿಡ್ತೀಯಂತೆ. ಹೇ, ಇದು ನಾನ್ ಹೇಳಲಿಲ್ಲಪ್ಪ, ನಿನ್ ಸ್ನೇಹಿತಾನೇ ಹೇಳ್ದ. ಸಂತು, ನನ್ ನೋಡಿಲಿ, ಏಯ್ ಮುಖ ನೋಡಿಲ್ಲಿ. ಅಲ್ಲ, ನನ್ನ ಜಾಗದಲ್ಲಿ ನಿನ್ನ ಅಕ್ಕನೋ ತಂಗಿನೋ ಯಾರಾದ್ರೂ ಇದ್ದಿದ್ರೆ ಇದೇ ರೀತಿ ಎಲ್ರಿಗೂ ತೋರಿಸ್ತಿದ್ಯಾ? ಎಲ್ಲ ಕಳ್ಕೊಂಡ್ಮೇಲೆ ನಿನ್ ಮೇಲೆ ಉಳ್ದಿದ್ ಬರೀ ನಂಬಿಕೆ ಅಷ್ಟೇ. ಆದ್ರೆ ಇವತ್ತು ಅದನ್ನು ಕಳ್ಕೊಂಬಿಟ್ಟೆ. ಮುಟ್ಬೇಡ ನನ್ನ.
ಹೃದಯದ ಬಡಿತ ನಿಂತೋಯಿತು, ಉಸಿರಿನ ಕಣವು ಮರೆಯಾಯಿತು. ಈ ಕೆಟ್ಟ ಘಳಿಗೆ ಕನಸಾಗಬಾರದೆ, ನೀನೀಗ ಎದ್ದು ಒಮ್ಮೆ ನಗಬಾರದೆ. ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು. ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು.
ಸಾಯೋವರೆಗೂ ನಿನ್ ಕೈ ಬಿಡಲ್ಲ ಅಂತ ಹೇಳಿದ್ದೆ, ಈಗ ಬಿಡ್ತಾ ಇದ್ದೀನಿ.
ನಂಬಿಕೆ, ಈ ಪ್ರೀತಿ ನಿಂತಿರೋದೇ ಈ ನಂಬಿಕೆ ಅನ್ನೋ ಮೂರಕ್ಷರದ ಮೇಲೆ. ಖುಷಿಯಾಗಿದ್ದಾಗ ಈ ಎಲ್ಲನೂ ಒಳ್ಳೆಯದೇ. ಅದೇ ಒಬ್ಬರ ಮೇಲೆ ಒಬ್ಬರಿಗೆ ಮನಸ್ತಾಪ ಬಂದಾಗ ಎಲ್ಲನೂ ತಪ್ಪಾಗಿ ಕಾಣಿಸುತ್ತೆ. ಕೆಲವೊಂದಿಷ್ಟು ಮೆಮೊರೀಸ್ ನಮ್ಮ ಮೈಂಡಲ್ಲಿರಲಿ, ಅವು ಯಾವುದೇ ಡಿವೈಸಲ್ಲಿ ಸ್ಟೋರ್ ಆಗೋದು ಬೇಡ. ಜಗತ್ತಲ್ಲಿ ಬೇರೆಯವ್ರಿಗಾಗಿದ್ದು ನಮಗಾಗಲ್ಲ ಅನ್ನೋವಂಥ ಹುಚ್ಚು ನಂಬಿಕೆ ಬೇಡ. ಈ ಕಥೆಯ ಉದ್ದೇಶ ಅಷ್ಟೇ, ಒಳ್ಳೆಯವರ ಒಳ್ಳೆಯತನವನ್ನು ದುರುಪಯೋಗ ಪಡಿಸ್ಕೋಬೇಡಿ ಮತ್ತು ಯಾರನ್ನು ಅತಿಯಾಗಿ ನಂಬೇಡಿ. ಈ ಕಥೆಯಲ್ಲಿ ನಾನು ಕೆಟ್ಟವನಾಗಿ ನಿಮಗೆ ಒಳ್ಳೆಯದನ್ನು ಹೇಳೋ ಪ್ರಯತ್ನ ಮಾಡಿದ್ದೀನಿ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ನಮ್ಮ ಪ್ರಯತ್ನಗಳು ಇದೇ ರೀತಿ ಸಾಗಲಿವೆ. ನಿಮ್ಮ ಬೆಂಬಲವಿರಲಿ. ನಮಸ್ಕಾರ. ಪ್ರತಿ ಪ್ರಯತ್ನಕ್ಕೂ ಅದರದೇ ಆದ ಶ್ರಮವಿರುತ್ತದೆ. ನಿಮ್ಮ ಮನರಂಜನೆಗೆ ಮತ್ತು ಉತ್ತಮ ಸಮಾಜದ ನಿರ್ಮಾಣಕ್ಕೆ ನಮ್ಮ ಪ್ರಯತ್ನಗಳು ಹೀಗೆ ಸಾಗಲಿವೆ. ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ನಮಗಿದೆ. ನಿಮ್ಮ ಪ್ರೋತ್ಸಾಹ ಯಾವತ್ತೂ ಇದೇ ರೀತಿ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.